ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ಪ್ಲಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಅದೃಷ್ಟ ದೇವತೆ ಮನೆಗೆ ಬಂದ್ರೆ ಬಟ್ಟೆ ಬಿಚ್ಚಿಸಿ ಬೆಡ್ರೂಮ್ನಲ್ಲಿ ಕೂರಿಸ್ತೀನಿ ಎಂದಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಆ ಅದೃಷ್ಟ ದೇವತೆಯ ಶಾಪ ಅಕ್ಷರಶಃ ತಟ್ಟಿದೆ ಅನ್ನಿಸ್ತಾ ಇದೆ. ದಾಸನಿಗೆ ದುರಾದೃಷ್ಟದ ಜೊತೆ ಶನಿ ಕೂಡ ಹೆಗ್ಲೇರಿದೆ. ಸುಪ್ರೀಂ ಬೇಲ್ ಕ್ಯಾನ್ಸಲ್ ಮಾಡಿದ್ದು ಕಂಬಿ ಹಿಂದೆ ಜೈಲೂಟ ಸವಿಯುವಂತಹ ಭಾಗ್ಯ ಮತ್ತೆ ಮತ್ತೆ ಸಿಗ್ತಾ ಇದೆ. ಈ ಹಿಂದೆ ಬೆನ್ನು ನೋವಾಗಿತ್ತು, ಇದೀಗ ಮಗದೊಮ್ಮೆ ಬೇಲ್ಗಾಗಿ ಹೊಸ ನಾಟಕವನ್ನ ಶುರು ಮಾಡ್ತಿದ್ದಾರೆ. ನಿಲ್ಲದಂತಹ ದಚ್ಚು ಪ್ರಲಾಪದ ಕುರಿತ ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಟ್ಯಾಲೆಂಟ್ ಅನ್ನೋದು ಯಾರಪ್ಪನ ಮನೆಯ ಸೊತ್ತು ಅಲ್ಲ. ಪ್ರತಿಭೆ ಇದ್ರೆ ಯಾರ್ ಏನ್ ಬೇಕಾದ್ರೂ ಆಗಬಹುದು. ಅದರಂತೆ ಸಾಮಾನ್ಯ ಲೈಟ್ ಬಾಯ್, ಕ್ಯಾಮ್ರಾ ಅಸಿಸ್ಟೆಂಟ್ ಹಾಗೆ ಜೂನಿಯರ್ ಆರ್ಟಿಸ್ಟ್ ಆಗಿದ್ದಂತಹ Darshan ತೂಗುದೀಪ್ ಇಂದು Kannada ಚಿತ್ರರಂಗದ ಬಹು ದೊಡ್ಡ star. At the same time ಕಾನೂನು ಕೂಡ ಎಲ್ರಿಗೂ ಒಂದೇ. ಬಡವ, ಶ್ರೀಮಂತ, ಸಾಮಾನ್ಯ, super star, M L A, minister ಅಂತ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಇರೋದಿಲ್ಲ. ಎಸ್, ಈ ಮಾತನ್ನ ಯಾಕೆ ಹೇಳ್ತಿದೀವಿ ಅಂದ್ರೆ, ಸದ್ಯಕ್ಕೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲನ್ನ ಸೇರಿರುವಂತಹ ನಟ Darshan ಪರಿಸ್ಥಿತಿ ಮಾತ್ರ ದಿನದಿಂದ ದಿನಕ್ಕೆ ಕೆಡ್ತಾ ಹೋಗ್ತಾ ಇದೆ. ಕುಟುಂಬಸ್ಥರು ಮತ್ತೆ ಅವರ ಅಭಿಮಾನಿ ಬಳಗ ಅಗೋ ಬರ್ತಾರೆ ಇಗೋ ಬರ್ತಾರೆ ಅಂತ ಎದುರು ನೋಡಿ ನೋಡಿ ಸಾಕಾಯ್ತು. ಆದ್ರೆ ದಚ್ಚು ಮಾತ್ರ ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರದಲ್ಲಿ ಪರ್ಮನೆಂಟ್ ಆಗಿ ಲಾಕ್ ಆಗುವಂತಹ ಸೂಚನೆ ಸಿಗ್ತಾ ಇದೆ. ದೇವರು ಕೊಟ್ಟಂತಹ ಚಾನ್ಸ್ನ Darshan ಸಮರ್ಪಕವಾಗಿ ಬಳಸ್ಕೊಳ್ಳಿಲ್ಲ. ಹಾಗಾಗಿಯೇ ಸಿಕ್ಕಂತಹ ಬೇಲ್ ಸುಪ್ರೀಂನಿಂದ ಕ್ಯಾನ್ಸಲ್ ಆಗಿ ಮತ್ತೆ ಜೈಲೂಟವನ್ನ ಸವಿಯುವಂತೆ ಆಗಿದೆ. ಬೆನ್ನು ನೋವು ಕಾರಣ ನೀಡಿ ಹೊರ ಬಂದಿದ್ದಂತಹ Darshan ಅದಕ್ಕೆ ತಕ್ಕನಾದಂತಹ ಚಿಕಿತ್ಸೆಯನ್ನ ಪಡೆಯದೆ ಇರುವಂತಹ ಕಾರಣ ಅವರ ಬೇಲ್ ರಿಜೆಕ್ಟ್ ಆಗುತ್ತೆ. ಆದ್ರೆ ಈಗ ಎರಡನೇ ಬಾರಿ ಬೇಲ್ಗೆ ಅಪ್ಲೈ ಮಾಡೋದಕ್ಕೆ ಸಜ್ಜಾಗಿದ್ದಾರಂತೆ Darshan. ಅದಕ್ಕೆ ಅವರು ಕಾರಣ ಕೊಡೋಕೆ ಕೂಡ ಸಜ್ಜಾಗಿರೋದು ಅವರ ತಾಯಿ ಮೀನಾ ಅವರ ಅನಾರೋಗ್ಯ. ಅದಕ್ಕಾಗಿ ಸೆಷನ್ ಕೋರ್ಟ್ಗೆ Darshan ಟೀಮ್ ಬೇಲ್ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಇದೀಗ ತಯಾರಿಯನ್ನ ನಡೆಸ್ತಾ ಇದೆ ಎನ್ನಲಾಗ್ತಾ ಇದೆ. ಅಂದ್ಹಾಗೆ Darshan ಹೊರಗೆ ಇದ್ದಾಗಲೇ ತಾಯಿಯ ಯೋಗಕ್ಷೇಮವನ್ನ ವಿಚಾರಿಸ್ತಾ ಇರಲಿಲ್ಲ. ಜೈಲಿಂದ ಹೊರ ಬರೋದಕ್ಕೆ ಇದೊಂದು ಹೊಸ ನೆಪ, ಹೊಸ ಕತೆ ಅನ್ನೋದು ಹಲವರ ಅಭಿಪ್ರಾಯ ಆಗಿದೆ. ಸುಳ್ಳಿನ ಕಂತೆಯನ್ನ ಸೃಷ್ಟಿ ಮಾಡಿ ಅದರಲ್ಲಿ ಮೂಟೆಗಳನ್ನ ಹೊರ್ತಿರುವಂತಹ ದಾಸ Darshan ಇಲ್ಲಿವರೆಗೆ ಸಹ ತಾನು ಹೇಳ್ದಂತೆ ನಡೆದುಕೊಂಡೇ ಇಲ್ಲ. ಬ್ಯಾಕ್ ಪೇನ್ಗೆ ಸರ್ಜರಿ ಆಗ್ಲಿಲ್ಲ, ಫಿಸಿಯೋ ಅಂತೂ ಆಗಿಲ್ಲ, ಕನಿಷ್ಠ ಪಕ್ಷ ಟ್ರೀಟ್ಮೆಂಟ್ ತಗೊಂಡಿರೋದಕ್ಕೆ ಚಿಕ್ಕದೊಂದು ಪುರಾವೆ ಕೂಡ ಇಲ್ವಂತೆ. ಮಿಗಿಲಾಗಿ ಜೈಲಲ್ಲಿರುವಂತಹ ಅಧಿಕಾರಿಗಳ ಜೊತೆ ಕಿರಿಕ್. ನನ್ಗೆ ಹೆಚ್ಚುವರಿ ಬೆಡ್ಡು, ತಲೆದಿಂಬು ಕೊಟ್ಟಿಲ್ಲ, ವಿಷ ಕೊಡಿ ಸ್ವಾಮಿ, ನೀವೇ ಬಂದು ಇಲ್ಲಿ ಪರಿಶೀಲನೆ ನಡೆಸಿ ಸ್ವಾಮಿ, ಹೀಗೆ ಕತೆಗಳು ಒಂದ ಎರಡ ಅಲ್ಲ, ನಾನಾ ಕತೆಗಳು. ಹೀಗೆಲ್ಲ ಇರುವಾಗ ಸೆಷನ್ ಕೋರ್ಟ್ ನಿಜಕ್ಕೂ ದರ್ಶನ್ಗೆ ಬೇಲ್ ನೀಡುತ್ತಾ?
ಮತ್ತೆ ಅದನ್ನ ಸುಪ್ರೀಂನಿಂದ ಕ್ಯಾನ್ಸಲ್ ಮಾಡಿಸೋದು ಸರ್ಕಾರಕ್ಕೆ ಅಥವಾ ಕರ್ನಾಟಕದ ಪೊಲೀಸರಿಗೆ ಕಷ್ಟ ಆಗುತ್ತಾ? ತಾಯಿಗೆ ಅನಾರೋಗ್ಯ ಆದ್ರೆ ನೋಡ್ಕೊಳ್ಳೋದಿಕ್ಕೆ ತಮ್ಮ ದಿನಕರಿದ್ದಾರೆ, ಅಕ್ಕ ಇದ್ದಾರೆ, ಮೀನಾ ಅವರಿಗೆ ಸೊಸೆಯಂದಿರು, ಮೊಮ್ಮಕ್ಕಳಿದ್ದಾರೆ. ಸೊ ಈ ಬಾರಿಯ ನಾಟಕ ಕೂಡ ವ್ಯರ್ಥವಾಗುವಂತಹ ಪ್ರಯತ್ನವಾಗದೆ ಇರೋದು ಈ ರೀತಿಯಾದಂತಹ ಒಂದು ಕಾನೂನು ಪಂಡಿತರ ಅಭಿಪ್ರಾಯ ಆಗ್ತಾ ಇದೆ. ಇದರ ಮಧ್ಯೆ ಡೆವಿಲ್ ಸಿನಿಮಾ ರಿಲೀಸ್ ಬೇರೆ. ಆ ನಿರ್ಮಾಪಕರನ್ನ ಆ ದೇವರೇ ಕಾಪಾಡಬೇಕು. ಎಲ್ಲವೂ ಅಂದುಕೊಂಡಂತೆ ಆದ್ರೆ ದೀಪಾವಳಿ ವೇಳೆಗೆ ಅಥವಾ ದೀಪಾವಳಿ ಬೆನ್ನಲ್ಲೇ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ನರಕ ದರ್ಶನದಿಂದ ಮುಕ್ತಿ ಸಿಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೇಗಾದ್ರೂ ಮಾಡಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಜಾಮೀನನ್ನ ಕೊಡಿಸ್ಲೇಬೇಕು ಅಂತ ಅವರ ವಕೀಲರ ತಂಡ ಕೂಡ ಪಣ ತೊಟ್ಟಿದೆ. ಅದಕ್ಕಾಗಿ ಇರುವಂತಹ ಅವಕಾಶಗಳನ್ನೆಲ್ಲ ಸಹ ಬಳಸಿಕೊಂಡು ಸಜ್ಜಾಗಿದೆ. ಇನ್ನು ಈ ಬಾರಿ Darshan ಅವರು ತಮ್ಮ ತಾಯಿ ಮೀನಾ ತೂಗುದೀಪ್ ಅವರ ಅನಾರೋಗ್ಯ ಮತ್ತೆ ಅವರ ಆರೈಕೆಯ ಕಾರಣವನ್ನ ನೀಡಿ ಜಾಮೀನು ಅರ್ಜಿಯನ್ನ ಸಲ್ಲಿಸುವ ಬಗ್ಗೆ ವಕೀಲರೊಂದಿಗೆ ಸಮಾಲೋಚನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅದರೊಂದಿಗೆ ಜ್ಯೋತಿಷ್ಯರ ಮೊರೆ ಕೂಡ ಹೋಗ್ತಾ ಇದ್ದಾರೆ. ಜಾಮೀನಿಗೆ ಅರ್ಜಿ ಸಲ್ಲಿಸೋ ವೇಳೆ Darshan ಜ್ಯೋತಿಷ್ಯ ಮತ್ತೆ ಸಮಯ ಫಲವನ್ನ ಕೂಡ ನಂಬ್ತಾ ಇದ್ದಾರೆ. ಯಾವ ಶುಭ ಮುಹೂರ್ತದಲ್ಲಿ ಜಾಮೀನಿನ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋ ಬಗ್ಗೆ ಕೂಡ ಜ್ಯೋತಿಷಿಗಳ ಸಲಹೆಯನ್ನ ಪಡಿತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ speed plus Karnataka.